ಹಾಯ್ ಸ್ನೇಹಿತರೆ, ನಮಸ್ಕಾರ. ಇತ್ತೀಚೆಗೆ ಬಾಂಗ್ಲಾದಲ್ಲಿ ಏನೇನಾಗ್ತಿದೆ ನಿಮಗೆ ಗೊತ್ತು. ಹಿಂದೂಗಳ ಪರಿಸ್ಥಿತಿ ಹೇಗಿದೆ, ಹಿಂದೂಗಳ ವಿರುದ್ಧ, ಭಾರತದ ವಿರುದ್ಧ ಬಾಂಗ್ಲಾದೇಶದವರು ನಡೆಸ್ತಿರುವಂಥ ನಡೆ ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಅದಾದಮೇಲೆ ಮುಸ್ತಫಿಜುರ್ ಅವ್ರನ್ನ ಡ್ರಾಪ್ ಮಾಡಿ ಅಥವಾ ರಿಲೀಸ್ ಮಾಡಿ ಅಂತ KKR ಅವ್ರಿಗೆ BCCI ಹೇಳ್ತು. ಸೊ ಅದಾದಮೇಲೆ ಒಂದು ಮೀಟಿಂಗನ್ನು ಬಾಂಗ್ಲಾದೇಶ್ ಕ್ರಿಕೆಟ್ ಬೋರ್ಡ್ ಅವರು ಒಂದು ಎಮರ್ಜೆನ್ಸಿ ಮೀಟಿಂಗನ್ನು ಮಾಡಿದಾರಂತೆ. ಅದ್ರ ಬಗ್ಗೆ ಒಂದು ಮೀಡಿಯಾ ರಿಲೀಸನ್ನು ಇವತ್ತು ಬಿಟ್ಟಿದ್ದಾರೆ. ಸೊ ಆಫ್ಟರ್ನೂನ್ ನಾವು ಡಿಸ್ಕಸ್ ಮಾಡಿದ್ವಿ ರೀಸೆಂಟ್ ಡೆವಲಪ್ಮೆಂಟ್ 24 ಗಂಟೆಯಲ್ಲಿ ಏನೇನಾಗಿದೆ ಅಂತ. ಸೊ T20 World Cup 2026 ಏನು hosted by India and Sri Lanka ಇದೆ. ಬೋರ್ಡ್ ರಿವ್ಯೂ ಮಾಡ್ತು ಸಿಚುವೇಶನ್ ಇನ್ ಡೀಟೇಲ್. ಸೊ ಇದೆಲ್ಲವನ್ನು ಕೂಡ ಗಮನಿಸಿದಾಗ ಬಾಂಗ್ಲಾದೇಶಿ ನ್ಯಾಷನಲ್ ಟೀಮ್ ಭಾರತದಲ್ಲಿ ಆಡೋದಕ್ಕೆ ಈಗ ನಾವು ಮುಂದಾಗ್ತಾ ಇಲ್ಲ, ನಮಗೆ ಆಡೋಕೆ ಅಲ್ಲಿ ಭದ್ರತೆ ಇಲ್ಲ ಅಂತ ಹೇಳಿದ್ದಾರೆ. So board of director resolved the Bangladesh national team will not travel to India. ಭಾರತಕ್ಕೆ ಅವರು ಸದ್ಯದ ಕಂಡೀಷನ್ಸಲ್ಲಿ ಟ್ರಾವೆಲ್ ಮಾಡಲ್ವಂತೆ. ಸೊ ಹಾಗಾಗಿ ICC ಇದರ ಬಗ್ಗೆ ಒಂದು ಕ್ರಮ ಕೈಗೊಳ್ಳಬೇಕು. ನಮ್ಮ ಎಲ್ಲ ಮ್ಯಾಚ್ಗಳನ್ನು, ಬಾಂಗ್ಲಾದೇಶದ ಏನೇನು ಮ್ಯಾಚ್ ಇದೆ ಇಂಡಿಯಾ ನೆಲದಲ್ಲಿ, ಅದೆಲ್ಲವನ್ನು ಕೂಡ ಶಿಫ್ಟ್ ಮಾಡಿ, ರೀಲೊಕೇಟ್ ಮಾಡಿ. ಅಂದರೆ ರಿಲೊಕೇಟ್ ಮಾಡಿದ್ರೆ ಶ್ರೀಲಂಕಾಕ್ಕೆ ಮಾಡಬೇಕು. ಸೊ ಆ ಥರ ಅಂತ ಅವ್ರು ಹೇಳಿದ್ದಾರೆ. So stake holders, board members ಎಲ್ಲರೂ ಕೂಡ ಸೇರಿ ಒಮ್ಮತದ ನಿರ್ಧಾರ. ಇವ್ರು ಕೊಡ್ತಿರುವಂಥ ಮೇನ್ ಕಾರಣ ನಮಗೆ ಅಲ್ಲಿ ಸೆಕ್ಯೂರಿಟಿ ಇಲ್ಲ, ಭದ್ರತೆ ಇಲ್ಲ ಅಂತ. ನನ್ನ ಮಕ್ಕಳ, ಫಸ್ಟಿಗೆ ನಿಮಗೆಲ್ಲ ಆಡೋಕ್ಕೆ ಸಿಗ್ತಿರೋದೇ ದೊಡ್ಡ ವಿಷಯ. ಬಾಂಗ್ಲಾದೇಶದಂಥ ರಾಷ್ಟ್ರಕ್ಕೆ ಭಾರತದ ಜೊತೆಗೆ ಅಥವಾ ಇಂಥ ಒಂದು ದೊಡ್ಡ ಟೂರ್ನಮೆಂಟಲ್ಲಿ ನೀವೆಲ್ಲ ಆಡ್ತಿರೋದೇ ದೊಡ್ಡ ವಿಷಯ. ಅಂಥದ್ರಲ್ಲಿ ಇಂಥ ಶೋಗಳು ಬೇರೆ. ಅದೇನೋ ಹೇಳ್ತಾರಲ್ಲ, ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅಂತ. ಇವರೇನಿಲ್ಲ, ಮತ್ತೊಂದು ಪಾಕಿಸ್ತಾನ ಅಷ್ಟೇ. ಸೊ ಆ ಕಡೆ ಅವರು, ಈ ಕಡೆ ಇವರು, ಹುಟ್ಟು ಬುದ್ಧಿ ಹೋಗಲ್ಲ. ಸೊ ಹಾಗಾಗಿ ಫಸ್ಟ್ ಆಫ್ ಆಲ್ ಇವ್ರನ್ನೆಲ್ಲ ICC ಇವೆಂಟ್ಗಳಿಂದಾನೇ ತೆಗೆದು ಬಿಸಾಕಬೇಕು. ಏನು ಇವ್ರು ಇಲ್ದಿದ್ರೆ ಏನು ಮ್ಯಾಚ್ಗಳಾಗಲ್ವಾ ಅಥವಾ ಟೂರ್ನಮೆಂಟ್ ನಡೆಯಲ್ವಾ? ಒಳ್ಳೊಳ್ಳೆ ಕ್ವಾಲಿಟಿ ಟೀಮ್ಗಳಿದ್ದಾವೆ, ಅವ್ರ ಜೊತೆ ಆಡಿದ್ರೂ ಸಾಕು. ಏನೋ ಇವ್ರಿಗೆಲ್ಲ ಈ ಸಪ್ರೇಷನ್ ಟೈಮಲ್ಲಿ ಹೆಲ್ಪ್ ಮಾಡಿ ಏನೋ ಒಂದು ರಾಷ್ಟ್ರ ಆಗೋಕ್ಕೊಂದು ನೆಲೆ ಮಾಡಿಕೊಟ್ರೆ ಈಗ ತಿರುಗಿ ನಮ್ಮ ಮೇಲೇ, ನಮ್ಮಲ್ಲೇ ಭದ್ರತೆ ಇಲ್ಲ ಅಂತೆ. ನೀವೇನಂತೀರ? ದಯವಿಟ್ಟು ಕಮೆಂಟ್ ಮಾಡಿ.